ವೀಕ್ಲಿ ಕರೆಂಟ್ ಅಫೇರ್ಸ್ ಕ್ಲಾಸ್ಗೆ ತಮಗೆಲ್ಲ ವೆಲ್ಕಮ್ ಸೊ ಜುಲೈ ಟ್ವೆಂಟಿ ಥು ಟು ಟ್ವೆಂಟಿ ಸಿಕ್ಸ್ತ್ ಓಕೆ ಏನೇನು ನಡೆದಿದೆ ನೋಡಿಕೊಣ ಪ್ರೆಸಿಡೆಂಟ್ ರೆಫರೆನ್ಸ್ ಟು ಸುಪ್ರೀಂ ಕೋರ್ಟ್ ಎಸ್ ಈ ಗವರ್ನರ್ ಅವರು ಎಷ್ಟು ತಿಂಗಳೊಳಗಡೆ ಸೈನ್ ಮಾಡಬೇಕು ಹೇಗೆ ಮಾಡ್ಬೇಕಂತೇಳಿ ಒಂದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಡುತ್ತೆ ಕನಿಷ್ಠ ಒಂದು ತಿಂಗಳು ಮ್ಯಾಕ್ಸಿಮಮ್ ಮೂರು ತಿಂಗಳು ನೀವು ಇಫ್ ಯು ವಾಂಟ್ ಟು ಪುಟ್ ಎ ರೆಫರೆನ್ಸ್ ಫಾರ್ ದಿ ಪ್ರೆಸಿಡೆಂಟ್ ಎಸ್ Under Article 200, only you can do that. But most of the time, these governors are not acting. Are not acting in favor of the state government. Rather, they are going to act in favor of the central government. That's why Supreme Court came up with you have to. ಈ ಟೈಮ್ ಗ್ಯಾಪಲ್ಲಿ ನೀವು ಮಾಡ್ಬೇಕಂತ ಹೇಳ್ತಾರೆ ಸೊ ಪ್ರೆಸಿಡೆಂಟ್ ಏನು ಮಾಡ್ತಾರೆ ಈ ಒಂದು ಟೈಮ್ ಗ್ಯಾಪ್ ಬಗ್ಗೆ ಈ ಒಂದು ಕೊಟ್ಟತಕ್ಕಂತಹ ಟೈಮ್ ರೆಸ್ಟ್ರಿಕ್ಷನ್ಸ್ ಇದೆಯಲ್ಲ ಇದ್ರ ಬಗ್ಗೆ ದೇ ಆರ್ ಆಸ್ಕಿಂಗ್ ಎ ಲೀಗಲ್ ಅಡ್ವೈಸ್ ಫ್ರಮ್ ದಿ ಸುಪ್ರೀಂ ಕೋರ್ಟ್ ಅಂಡರ್ ಆರ್ಟಿಕಲ್ ಒನ್ ಫಾರ್ಟಿ ತ್ರೀ ಮೋಸ್ಟ್ ಇಂಪಾರ್ಟೆಂಟ್ ಸೊ ಹೋಮ್ ವರ್ಕ್ ಮಾಡ್ಕೊಂಬನ್ನಿ ಇದನ್ನು ಮೋಸ್ಟ್ ಇಂಪಾರ್ಟೆಂಟ್ ಎಚ್ ಓ ಟಿ ಬ್ಯಾಚ್ ಒನ್ ಟು ತ್ರೀ ಎಲ್ಲ ಓಕೆ ಅಂದರೆ ಆರ್ಟಿಕಲ್ ಒನ್ ಫಾರ್ಟಿ ತ್ರೀ ಸಬ್ ಕ್ಲಾಸ್ ಒನ್ ದ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ದಿ ಪ್ರೆಸಿಡೆಂಟ್ ಕ್ಯಾನ್ ಸೀಕ್ ಸುಪ್ರೀಂ ಕೋರ್ಟ್ಸ್ ಒಪಿನಿಯನ್ ಆನ್ ಎ ಲೀಗಲ್ ಆರ್ ಫ್ಯಾಕ್ಚುಲ್ ಮ್ಯಾಟರ್ಸ್ ಆಫ್ ಎ ಸಿಗ್ನಿಫಿಕೆಂಟ್ ಪಬ್ಲಿಕ್ ಇಂಪಾರ್ಟೆನ್ಸ್ ಈವನ್ ಇಫ್ ನೋ ಕೇಸ್ ಈಸ್ ಪೆಂಡಿಂಗ್ ಇನ್ ಎ ಕೋರ್ಟ್ ಈಗ ಆಲ್ರೆಡಿ ಗೌರ್ನರ್ದು ಪೆಂಡಿಂಗ್ ಇದೆ ಬಟ್ ಕೋರ್ಟಲ್ಲಿ ಪೆಂಡಿಂಗ್ ಇರಲೇಬೇಕಂತಿಲ್ಲ ಯಾವುದಾದ್ರೂ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಡ್ವೈಸನ್ನು ಕೊಡ್ಬೋದು ಅಡ್ವೈಸನ್ನು ಕೇಳ್ಬೋದು ಇದು ಅಡ್ವೈಸ್ ಕೊಡಲೇಬೇಕಾ ನೋ ಕೆಲವೊಂದು ವಿಚಾರಕ್ಕೆ ಕೊಡ್ಬೋದು ಕೆಲವೊಂದು ವಿಚಾರ ಕೊಡೋಂಗಿಲ್ಲ ಈ ಅಡ್ವೈಸ್ನ ಪ್ರೆಸಿಡೆಂಟ್ ಫಾಲೋ ಮಾಡಲೇಬೇಕಾ ನೋ ಸೊ ಫಾಲೋ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಡ್ವೈಸ್ ಸಿ ದೆ ಹ್ಯಾವ್ ಟು ಅಡ್ವೈಸ್ ನಾಟ್ ಜಡ್ಜ್ಮೆಂಟ್ ಓಕೆ ನಂತರದಲ್ಲಿ ಇಟ್ ಶುಡ್ ಬಿ ಜಡ್ಜ್ಡ್ ಬೈ ದಿ ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಅಂತಂದರೆ ಅಟ್ಲೀಸ್ಟ್ ಐದು ಜನ ಇರಬೇಕು ಅಂತಹ ಬೆಂಚನ್ನು ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಅಂತ ಇರ್ತದೆ ಓಕೆನಾ ಸೊ ಅದು ಫೈ ಸೆವೆನ್ ಲೆವೆನ್ ತರ್ಟೀನ್ ಎಷ್ಟಾದರೂ ಆಗ್ಬೋದು ಓಕೆನಾ ಸೊ ದಿಸ್ ಈಸ್ ಆಲ್ ಅಬೌಟ್ ಪ್ರೆಸಿಡೆಂಟ್ ರೆಫರೆನ್ಸ್ ಟು ಸುಪ್ರೀಂ ಕೋರ್ಟ್ ಇದನ್ನು ಜುಡಿಷಿಯಲ್ ಪವರ್ಸಲ್ಲಿ ಬರುತ್ತೆ ಜುಡಿಷಿಯಲ್ ಪವರ್ಸಲ್ಲಿ ಬರುತ್ತೆ ಟೇಕ್ ಕೇರ್ ಅಬೌಟ್ ದಿಸ್ ನೋಡಿ ಸುಪ್ರೀಂ ಕೋರ್ಟ್ ಇಂಡಿಯಾ ಟೆಂಡರ್ಸ್ ಅಡ್ವೈಸ್ ಟು ದಿ ಪ್ರೆಸಿಡೆಂಟ್ ಆನ್ ಇಂಡಿಯಾ ಮ್ಯಾಟರ್ಸ್ ಆಫ್ ಮ್ಯಾಟರ್ಸ್ ಆಫ್ ದಿ ಲಾ ಆರ್ ಫ್ಯಾಕ್ಟ್ ಎರಡು ಸಾವಿರದ ಹತ್ತರಲ್ಲಿ ಕೇಳಿದ್ದಾರೆ ಈ ಕ್ವಶನ್ಗೆ ಸಂಬಂಧಪಟ್ಟ ಹಾಗೆ ಓಕೆ ಸೊ ಇದು ಈಸಿ ಇದೆ ಸ್ಟೇಟ್ಮೆಂಟು ಓಕೆ ಆನ್ ಇಟ್ಸ್ ಓನ್ ಇನಿಷಿಯೇಟಿವ್ ಯಾವುದು ಸುಪ್ರೀಂ ಕೋರ್ಟ್ ಕೊಡೋಕ್ಕಾಗುತ್ತಾ ಸಾಧ್ಯವೇ ಇಲ್ಲ ಹೋಯಿತು ಇಫ್ ಈ ಸೀಕ್ ಸಚ್ ಅಡ್ವೈಸ್ ಎಸ್ ಇಟ್ ಈಸ್ ಪಾಸಿಬಲ್ ಓನ್ಲಿ ಇಫ್ ದಿ ಮ್ಯಾಟ್ರಸ್ ರಿಲೇಟೆಡ್ ಟು ದಿ ಫಂಡಮೆಂಟಲ್ ರೈಟ್ಸ್ ಆಫ್ ದಿ ಸಿಟಿಸನ್ಸ್ ನೋ ನೋಡಿ ಗವರ್ನರ್ ವಿಚಾರಕ್ಕೆ ಸಂಬಂಧಪಟ್ಟ ಕೇಳಿದ್ದಾರೆ ಸೊ ಸ್ಟೇಟ್ಮೆಂಟ್ ತ್ರೀ ಇಸ್ ರಾಂಗ್ ಟು ಈಸ್ ರೈಟ್ ಇನ್ ದಿಸ್ ವೇ ದಿ ಕ್ವಶನ್ ಈಸ್ ಗೋಯಿಂಗ್ ಟು ಕಮ್ ಅಪ್ ಇನ್ ಟು ಯುವರ್ ಕ್ಲಿಮ್ಸ್ ಮೇನ್ಸ್ ಪಿ ಸಿ ಪಿ ಎಸ್ ಐ ಎಕ್ಸಾಮ್ಸ್ ಎಲ್ಲ ಬರುತ್ತೆ ಸೊ ನಮಗೆ ಈಗ ಪ್ರೆಸಿಡೆಂಟ್ ರೆಫರೆನ್ಸ್ ಬಗ್ಗೆ ಅಂತಕ್ಕಂಥದ್ದು ಆ ಏರ್ಡಿಂಗ್ ಟಾಪಿಕ್ಕು ಇದು ನ್ಯೂಸಲ್ಲಿದೆ ಆಲ್ರೆಡಿ ಕ್ವಶನ್ ಇದೆ ಸೊ ನಮಗೆ ಪಿ ವೈ ಕ್ಯೂ ಅಲ್ಲಿ ಇರ್ತಕ್ಕಂಥದ್ದು ನ್ಯೂಸಲ್ಲಿ ಎದುರಿಗೇನ ಅದನ್ನು ಫಾಲೋ ಮಾಡ್ಬೇಕಂತಕ್ಕಂಥದ್ದು ಶಾಂತ ಮಾರ್ಗದ ರೂಲ್ಸ್ ರೆಸಿಗ್ನೇಷನ್ ಆಫ್ ವೈಸ್ ಪ್ರೆಸಿಡೆಂಟ್ ವೆರಿ ಇಂಪಾರ್ಟೆಂಟ್ ವೆರಿ ಇಂಪಾರ್ಟೆಂಟ್ ರೆಸಿಗ್ನೇಷನ್ ಆಫ್ ಪ್ರೆಸಿಡೆಂಟ್ ವೈಸ್ ಪ್ರೆಸಿಡೆಂಟ್ ಕ್ಯಾನ್ ರಿಸನ್ ಬೈ ರೈಟಿಂಗ್ ಅಂಡರ್ ಹಿಸ್ ಹ್ಯಾಂಡ್ ಹಿಸ್ ಹ್ಯಾಂಡ್ ಬೇರೆ ರ್ಯಾಂಡಿಲ್ಲ ಅಡ್ರಸ್ಡ್ ಟು ದಿ ಪ್ರೆಸಿಡೆಂಟ್ ಆ್ಯಸ್ ಪರ್ ಆರ್ಟಿಕಲ್ ಸಿಕ್ಸ್ಟಿ ಸೆವೆನ್ ಸಬ್ ಕ್ಲಾಸ್ ಎ ಆರ್ಟಿಕಲ್ಸ್ ನೋಡ್ಕೊಳ್ಳಿ ವೈಸ್ ಪ್ರೆಸಿಡೆಂಟ್ ಪ್ರೆಸಿಡೆಂಟ್ ಇಂಪಾರ್ಟೆಂಟ್ ಆಫ್ ದಿ ಕಾನ್ಸ್ಟಿಟ್ಯೂಷನ್ ದಿ ರೆಸಿಗ್ನೇಷನ್ ಟೇಕ್ಸ್ ಎಫೆಕ್ಟಿವ್ ಇಮಿಡಿಯೇಟ್ಲಿ ಒನ್ಸ್ ಸಬ್ಮಿಟೆಡ್ ಸಿನ್ಸ್ ದಿ ವೈಸ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಲ್ಸೋ ಸರ್ವ್ಸ್ ದಿ ಎಕ್ಸ್ ಅಫಿಶಿಯೋ ಎಕ್ಸ್ ಅಫಿಷಿಯೋ ಅಂತಂದರೆ ಪದ ನಿಮಿತ್ತ ಅಂತಂದರೆ ನೀನು ವೈಸ್ ಪ್ರೆಸಿಡೆಂಟ್ ಪದವಿಯನ್ನು ಇವರ್ ಗೋಯಿಂಗ್ ಟು ಬೇಕೇ ಚೇರ್ಮನ್ ಆಫ್ ರಾಜ್ಯಸಭಾ ಸೊ ಓಕೆನಾ ಇದು ಒಂದಾಯಿತು ಈಗ ನಾನೇನು ಕೇಳ್ತೀನಿ ಅಂತಂದರೆ ವೈಸ್ ಪ್ರೆಸಿಡೆಂಟು ಎಲೆಕ್ಷನ್ನು ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ ಹೇಗಾಗುತ್ತೆ ಆ್ಯಂಡ್ ರಿಮೂವಲ್ ಪ್ರೋಸೆಸು ಪ್ರೆಸಿಡೆಂಟ್ ಎಲೆಕ್ಷನ್ಗೂ ಮತ್ತು ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ಗೂ ತುಂಬ ವ್ಯತ್ಯಾಸ ಇದೆ ಓಕೆನಾ ಸೊ ವೈಸ್ ಪ್ರೆಸಿಡೆಂಟ್ ಈಜ್ ಎ ಹೀಲ್ಡ್ ಟಾಪಿಕ್ ಇಟ್ ಅಪಿಯರ್ಡ್ ಮೆನಿ ನಂಬರ್ ಆಫ್ ಟೈಮ್ಸ್ ಓಕೆನಾ ದೆನ್ ಜಾಯಿಂಟ್ ಸೆಷನ್ ಅಂತ ಬರುತ್ತೆ ಜಾಯಿಂಟ್ ಸೆಷನ್ ಅಂಡರ್ ಆರ್ಟಿಕಲ್ ಒನ್ ನಾಟ್ ಏಯ್ಟು ಸೊ ಜಂಟಿ ಅಧಿವೇಶನದಲ್ಲಿ ವೈಸ್ ಪ್ರೆಸಿಡೆಂಟ್ ಈಸ್ ನಾಟ್ ಗೋಯಿಂಗ್ ಟು ಸಿಟ್ ಆ್ಯಸ್ ಎ ಚೇರ್ಮನ್ ಆಫ್ ದಿ ಜಾಯಿಂಟ್ ಸೆಷನ್ ಸೊ ದಟ್ಸ್ ವೈ ಯು ಶುಡ್ ಟೇಕ್ ಕೇರ್ ಅಬೌಟ್ ವೈಸ್ ಪ್ರೆಸಿಡೆಂಟ್ ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ನಲ್ಲಿ ಏನಾಗುತ್ತೆ ಏನು ಕತೆ ಮ್ಯಾಕ್ಸಿಮಮ್ ಸಿಕ್ಸ್ ಮಂತ್ಸ್ ಒಳಗಡೆ ಪೋಸ್ಟನ್ನ ಫಿಲ್ ಮಾಡಬೇಕಾಗುತ್ತೆ ಫಾರ್ ದಿ ಫಸ್ಟ್ ಟೈಮ್ ವೈಸ್ ಪ್ರೆಸ್ ವೈಸ್ ಪ್ರೆಸಿಡೆಂಟ್ ಪೋಸ್ಟ್ ಈಸ್ ಇನ್ ವೇಕೆಂಟ್ ಆಗ್ತಕ್ಕಂಥದ್ದನ್ನು ನೋಡ್ಬೋದು ಓಕೆ ದಿ ಚೇರ್ಮನ್ ಅಂಡ್ ಡೆಪ್ಯೂಟಿ ಚೇರ್ಮನ್ ಆಫ್ ದಿ ರಾಜ್ಯಸಭಾ ಆರ್ ನಾಟ್ ದಿ ಮೆಂಬರ್ಸ್ ಆಫ್ ದಿ ಹೌಸ್ ನೋ ಚೇರ್ಮನ್ ಮಾತ್ರ ಮೆಂಬರ್ ಅಲ್ಲ ಡೆಪ್ಯೂಟಿ ಚೇರ್ಮನ್ ಬಿಲಾಂಗ್ಸ್ ಟು ದಿ ಹೌಸ್ ಓನ್ಲಿ ವೈಲ್ ನಾಮಿನೇಟೆಡ್ ಮೆಂಬರ್ಸ್ ಆಫ್ ದಿ ಹೌಸಸ್ ಆಫ್ ದಿ ಪಾರ್ಲಿಮೆಂಟ್ ಹ್ಯಾವ್ ನೋ ವೋಟಿಂಗ್ ರೈಟ್ ಇನ್ ದಿ ಪ್ರೆಸಿಡೆಂಟ್ ಎಲೆಕ್ಷನ್ ದೇ ಹ್ಯಾವ್ ದಿ ರೈಟ್ ಟು ವೋಟ್ ಇನ್ ದಿ ಎಲೆಕ್ಷನ್ ಆಫ್ ದಿ ವೈಸ್ ಪ್ರೆಸಿಡೆಂಟ್ ಎಸ್ ನಾಮಿನೇಟೆಡ್ ಮೆಂಬರ್ಸು ಅವರು ಪ್ರೆಸಿಡೆಂಟ್ ಎಲೆಕ್ಷನಲ್ಲಿ ವೋಟ್ ಹಾಕಲ್ಲ ಏನಕ್ಕೆ ಅಂದರೆ ಬಿಕಾಸ್ ದೇ ಆರ್ ನಾಮಿನೇಟ್ ಬೈ ದಿ ಪ್ರೆಸಿಡೆಂಟ್ ಯಾರಿಂದ ನಾಮಿನೇಟ್ ಆಗ್ತಾರೆ ಅವ್ರಿಗೆ ಅವ್ರಿಗೆ ಎಲೆಕ್ಷನ್ಗೆ ಅವ್ರ ಪರವಾಗಿ ಆಗ್ಬೇಕನ್ನೋ ಕಾರಣದಿಂದ ಅವರು राज्यसभा ಏನೇನು ಮಾಡೋಕ್ಕೆ ಕೆಲಸ ಇಲ್ಲ ಆದರೆ ರೋಲ್ ಆಫ್ ಚೇರ್ಮನ್ ಆದಾಗ ತುಂಬ ಕೆಲಸ ಇರುತ್ತೆ ಸೊ ಐ ಆಮ್ ಎಕ್ಸ್ಪೆಕ್ಟಿಂಗ್ ಯು ಟು ರೈಟ್ ಆನ್ಸರ್ ಫಾರ್ ದಿಸ್ ಮೇನ್ಸ್ ಆನ್ಸರ್ ಬರೀತಕ್ಕಂಥವ್ರು ಪಿ ಸಿಗೆ ಪ್ರಿಪೇರ್ ಆಗೋರು ಬರಿಬೇಕು ಐ ಪಿ ಎಸ್ ಸಿ ಪ್ರಿಪೇರ್ ಆಗೋರು ಬರಿಬೇಕು ಏನಕ್ಕೆ ಅಂದರೆ ಇಬ್ಬರಿಗೂ ಎಕ್ಸಾಮ್ಸ್ ಸೇಮ್ ಓಕೆನಾ ರೋಲ್ ಆಫ್ ವೈಸ್ ಪ್ರೆಸಿಡೆಂಟ್ ಇನ್ ದಿ ರಾಜ್ಯಸಭಾ ಓಕೆ ದೆನ್ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಐ ಎಸ್ ಐ ಆರ್ ಅಲ್ಲಿ ಬರುತ್ತೆ ಚೈನಾಸ್ ಯಾರ್ಲೋಂಗ್ ಸ್ಯಾಂಗ್ಪೋ ಪ್ರಾಜೆಕ್ಟ್ ಚೈನಾ ಬಿಗಿಸ್ ಬಿಗಿನ್ಸ್ ಕನ್ಸ್ಟ್ರಕ್ಷನ್ ಆಫ್ ವರ್ಲ್ಡ್ಸ್ ಬಿಗ್ಗೆಸ್ಟ್ ಡ್ಯಾಮ್ ಓವರ್ ಆರ್ಲಿಂಗ್ ಸ್ಯಾಂಪೋ ಅಂದರೆ ಬ್ರಹ್ಮಪುತ್ರ ಬ್ರಹ್ಮಪುತ್ರ ಓಕೆ ನಾನು ಹೇಳಿದ್ದೀನಿ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ತದನಂತರದಲ್ಲಿ ಇಂಟೆಲಿಜೆನ್ಸ್ ಬಿ ಓ ಸೋರಿ ಈಗ ಎ ಓ ಆಫೀಸರು ಇಂಟೆಲಿಜೆನ್ಸ್ ಬಿ ಗ್ರೇಡು ಇಂಡಸ್ಟ್ರಿ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರಲ್ಲಿ ಕ್ವಶನ್ ಬಂದಿದೆ ಮೂರು ಕ್ವಶನ್ಸು ಬರೀ ಬ್ರಹ್ಮಪುತ್ರವರ ಬಗ್ಗೆ ಬಂದಿದೆ ಯು ಶುಡ್ ಟೇಕ್ ಕೇರ್ ಅಬೌಟ್ ದಿಸ್ ಥಿಂಗ್ ಸೊ ಇಲ್ಲೇನಾಗಿದೆ ಚೈನಾಲುಂಗ್ ಸ್ಯಾಂಕ್ಪೋ ಪ್ರಾಜೆಕ್ಟಲ್ಲಿ ಬರುತ್ತೆ ಓಕೆನಾ ಇಲ್ಲಿ ನಮಗೆ ಬ್ರಹ್ಮಪುತ್ರ ರಿವರ್ ಬಗ್ಗೆ ಭಾಳ ಬರೀ ಹೇಳಿದ್ದೀನಿ ನಾನು ಐ ಆಮ್ ಟೆಲಿಂಗ್ ಮೆನಿ ಟೈಮ್ ಆರ್ಲಿಂಗ್ ಸ್ಯಾಂಗ್ಪೋರ್ ರಿವರ್ ಇದು ಬರುತ್ತೆ ಇಲ್ಲಿ ಯು ಟರ್ನ್ ಆಗುತ್ತೆ ನೋಡಿ ಯೂ ಟರ್ನ್ ಆಗುತ್ತೆ ದೆನ್ ಇಟ್ ಈಸ್ ಕಾಲ್ಡ್ ದಿಹಾಂಗ್ ರಿವರ್ ದಿಹಾಂಗ್ ಅಂತ ಎಲ್ಲಿ ಅಂತಾರೆ ಅವರು ನಾಚಲ್ ಪ್ರದೇಶ ಅಂತಾರೆ ಓಕೆನಾ ನಂತರದಲ್ಲಿ ಅಸ್ಸಾಮಿಗೆ ಬಂದಾಗ ಇದು ಬ್ರಹ್ಮಪುತ್ರ ಆಗುತ್ತೆ ತದನಂತರದಲ್ಲಿ ಇದು ಗಂಗಾವನ್ನು ಸೇರಿಕೊಳ್ಳುತ್ತೆ ಓಕೆನಾ ಸೊ ಹೀಗೆ ಬ್ರಹ್ಮಪುತ್ರ ರಿವರು ಎಲ್ಲಿ ಗ್ಲೇಷಿಯರ್ ನಾನು ಹೇಳಿದ್ದೀನಿ ಗ್ಲೇಷಿಯರ್ಸ್ ಮೇಲೆ ಕ್ವಶನ್ಸ್ ಬರುತ್ತೆ ಗಂಗಾ ಯಮುನಾ ಬ್ರಹ್ಮಪುತ್ರ ಸಟ್ಲೇಜು ಮಾನಸ ಸರೋವರ ಲೇಖು ವೆರಿ ವೆರಿ ಇಂಪಾರ್ಟೆಂಟ್ ಫಾರ್ ಯುವರ್ ಎಕ್ಸಾಮಿನೇಷನ್ ವಿತ್ ರೆಫರೆನ್ಸ್ ಟು ಬ್ರಹ್ಮಪುತ್ರ ರಿವರ್ ಕನ್ಸಿಡರ್ ದಿ ಫಾಲೋವಿಂಗ್ ಸ್ಟೇಟ್ಮೆಂಟ್ಸ್ ಇಟ್ ಆರ್ಜಿನೇಟ್ಸ್ ಆಸ್ ಆರ್ಲಂಗ್ ಸ್ಯಾಂಗ್ಪೋ ಸಿಕ್ಕಿಂ ಸಿಕ್ಕಿಮ್ ಅಲ್ಲ ನಾನು ಹೇಳ್ತಾ ಇದ್ದೀನಿ ಪದೇ ಪದೇ ನಾರ್ತ್ ಈಸ್ಟ್ ನೋಡ್ಕೋಬೇಕು ನಾರ್ತ್ ಈಸ್ಟ್ ಅಲ್ಲಿ ಕಂಡು ಬರ್ತಕ್ಕಂತಹ ರಿವರ್ಸು ಭಾಳ ಇಂಪಾರ್ಟೆಂಟು ಸಿಕ್ಕಿಮಲ್ಲಿ ಸಹ ಒಂದು ರಿವರ್ ಬರುತ್ತೆ ಅದ್ರ ಬಗ್ಗೆ ಕ್ವಶನ್ ಆಗಿದೆ ಯಾವುದು ಅಂತ ಹೇಳಿ ಓಕೆ ಯಾರ್ ಸ್ಯಾಂಗ್ ಪೋ ಅಲ್ಲ ಸಿಕ್ಕಿಂ ಇದು ಕಂಡು ಬರ್ತಕ್ಕಂಥದ್ದು ಚೀನಾ ಮಾನಸ ಸರೋವರ್ ಅಥವಾ ಟಿಬೆಟ್ ಓಕೆ ದಿ ರಿವರ್ ಸಿಯಾಂಗ್ ಇನ್ ಅಸ್ಸಾಂ ಸಿಹಾಂಗ್ ಅಲ್ಲ ಸಿಯಾಂಗ್ ಅಥವಾ ದಿಹಾಂಗ್ ಅಂತಕ್ಕಂಥದ್ದು ಅರುಣಾಚಲ ಪ್ರದೇಶದಲ್ಲಿ ಸೊ ಇದು ರಾಂಗ್ ಆಗುತ್ತೆ ಬ್ರಹ್ಮಪುತ್ರ ಸಬ್ ಬೇಸ್ ಇನ್ ಎಕ್ಸ್ಟೆನ್ಸ್ ಓವರ್ ಟಿಬೆಟ್ ಅಂದರೆ ಚೀನಾ ಇಂಡಿಯಾ ಅಂಡ್ ಬಾಂಗ್ಲಾದೇಶ ಓನ್ಲಿ ಎಸ್ ದಿಸ್ ಸ್ಟೇಟ್ಮೆಂಟ್ ಈಸ್ ಕರೆಕ್ಟ್ ಓನ್ಲಿ ಒನ್ ನೋಡಿ ಈ ತರ ಕ್ವಶನ್ಸ್ ಬರ್ತವೆ ಯು ಪಿ ಎಸ್ ಸಿ ಮೇನ್ಸ್ ಕ್ವಶನ್ ಒಂದು ಸಿಮಿಲರ್ತಿ ನಾನು ಹೇಳ್ತೀನಿ ಇಂಡಿಯಾ ಆ್ಯಂಡ್ ಚೀನಾ ಈಸ್ ಎ ಎಚ್ ವೈ ಟಿ ಐ ಆಮ್ ಎಕ್ಸ್ಪೆಕ್ಟಿಂಗ್ ಹೋಮ್ ವರ್ಕ್ ಮಾಡ್ತೀನಿ ಸಿ ಪಿ ಇ ಸಿ ಬಗ್ಗೆ ಕ್ವಶನ್ ಬಂದಿದೆ ಓ ಒನ್ ಬೆಲ್ಟ್ ಒನ್ ರೋಡ್ ಬಗ್ಗೆ ಕ್ವಶನ್ ಬಂದಿದೆ ಚೈನಾ ಬಗ್ಗೆ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫ್ಸರ್ ಬಂದಿದೆ ಸೊ ಚೈನಾ ಪಾಕಿಸ್ತಾನ ಶ್ರೀಲಂಕಾ ಮಾಲ್ಡೀವ್ಸು ಬಾಂಗ್ಲಾದೇಶ ಮಹ್ಯಾನ್ಮಾರು ಡೆಫಿನೆಟ್ಲಿ ಗೋಯಿಂಗ್ ಟು ಕಮ್ ಇಂಟು ಯುವರ್ ಎಕ್ಸಾಮಿನೇಷನ್ ಇಂಡಿಯಾ ಆ್ಯಂಡ್ ಇಟ್ಸ್ ಅ ನೈಬರ್ಸ್ ಕ್ವೇಶನ್ನು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಮೇನ್ಸರ್ ಇರುತ್ತೆ ಯು ಶುಡ್ ಟೇಕ್ ಕೇರ್ ಅಬೌಟ್ ದೀಸ್ ಥಿಂಗ್ಸ್ ಓಕೆ ಎಸ್ ಎಕ್ಸ್ಕ್ಲೂಸಿವ್ ಎಕನಾಮಿಕ್ ಝೋನ್ ಇದು ಎಚ್ ವೈ ಟಿ ನೀವು ಪುಸ್ತಕದಲ್ಲಿ ಓದಲ್ಲ ಇದ್ರ ಬಗ್ಗೆ ಹೋಮ್ ವರ್ಕನ್ನು ಮಾಡಿ ಹೋಮ್ ವರ್ಕನ್ನು ಮಾಡಿ ಎಕ್ಸ್ಕ್ಲೂಸಿವ್ ಎಕನಾಮಿಕ್ ಝೋನ್ ಅಂತಂದರೆ ನಮ್ಮ ಭಾರತದ ಗಡಿಯಿಂದ ಟೂ ಹಂಡ್ರೆಡ್ ನಾಟಿಕಲ್ ಮೈಲ್ಸಲ್ಲಿ ಯು ಕ್ಯಾನ್ ಗೆಟ್ ದಿ ರಿಸೋರ್ಸಸ್ ಓಕೆನಾ ಟ್ವೆಲ್ ನಾಟಿಕಲ್ ಮೈಲ್ಸ್ ಅಂತಂದರೆ ಅದು ಇಂಡಿಯನ್ ಟೆರಿಟರಿ ನಮ್ಮ ಭಾರತದಲ್ಲಿ ಏನು ಅನ್ವಯ ಆಗುತ್ತಲ್ಲ ಕಾನೂನು ಅಲ್ಲಿ ಟ್ವೆಲ್ ನಾಟಿಕಲ್ ಮೈಲ್ಸ್ವರೆಗೂ ಅನ್ವಯ ಆಗುತ್ತೆ ಮೋರ್ ದಾನ್ ಟ್ವೆಲ್ ಆರ್ಟಿಕಲ್ ಮೈಲ್ಸ್ ಅನ್ವಯ ಆಗಲ್ಲ ಬಟ್ ಯು ಹ್ಯಾವ್ ಎ ರೈಟ್ಸ್ ಟು ಫಿಶಿಂಗ್ ಇಯರ್ ಓಕೆ ಸೊ ಇದು ಅನ್ಕ್ಲೋಸ್ ಅನ್ಕ್ಲೋಸ್ ಲಾವಲ್ಲಿ ಕಂಡು ನೋಡಬಹುದು ಓಕೆನಾ ಸೊ ನೋಡಿ ವಿತ್ ರೆಫರೆನ್ಸ್ ಟು ದಿ ಎಕ್ಸ್ಕ್ಲೂಸಿವ್ ಎಕನಾಮಿಕ್ ಝೋನ್ ಕನ್ಸಿಡರ್ ದಿ ಫಾಲೋಯಿಂಗ್ ಸ್ಟೇಟ್ಮೆಂಟ್ ದಿ ಇ ಝೆಡ್ ಆಫ್ ಎ ಕಂಟ್ರಿ ಎಕ್ಸ್ಟೆಂಡ್ಸ್ ಫ್ರಮ್ ಬೇಸ್ ಲೈನ್ ಆಫ್ ಇಟ್ಸ್ ಕೋಸ್ಟ್ ಟ್ವೆಲ್ ನಾಟಿಕಲ್ ಮೈಲ್ಸ್ ಅಲ್ಲ ಇದು ಟೂ ಹಂಡ್ರೆಡ್ ನಾಟಿಕಲ್ ಮೈಲ್ಸ್ ಸ್ಟೇಟ್ಮೆಂಟ್ ಇಸ್ ರಾಂಗ್ ಎ ನೇಷನ್ ಎಕ್ಸ್ಕ್ಲೂಸಿವ್ ರೈಟ್ಸ್ ಆಫ್ ನಾನ್ ಲಿವಿಂಗ್ ರಿಸೋರ್ಸ್ ಇನ್ ದಿ ವಾಟರ್ಸ್ ಅಂಡ್ ಡಸ್ ನಾಟ್ ಹ್ಯಾವ್ ಎನಿ ರೈಟ್ಸ್ ಓವರ್ ಲಿವಿಂಗ್ ರಿಸೋರ್ಸ್ ವಿತ್ ಇನ್ ಇ ಝೆಡ್ ನೋಡಿ ಅಂದರೆ ಈ ಇ ಝೆಡ್ ಅಲ್ಲಿ ಲಿವಿಂಗ್ ರಿಸೋರ್ಸ್ ಅಂದರೆ ಮೀನು ಈ ಮೀನುಗಳು ಇಡಿಬೋದಾ ಇಡಿಬಹುದು ಎಕ್ಸ್ಕ್ಲೂಸಿವ್ ಎಕ್ನಾಮಿಕ್ ಎಕ್ಸಾಮ್ಸಲ್ಲಿ ಸೊ ಸ್ಟೇಟ್ಮೆಂಟ್ ಟು ಇಸ್ ರಾಂಗ್ ಒನ್ ಇಸ್ ರಾಂಗ್ ನೈದರ್ ಒನ್ ನಾಟ್ ಟು ಸೊ ಎಕ್ಸ್ಕ್ಲೂಸಿವ್ ಸೊ ನೀವೇನು ಮಾಡಬೇಕು ಇಇೆಡ್ ಬಗ್ಗೆ ಹೋಮ್ ವರ್ಕನ್ನು ಮಾಡಿ ಇದು ಎಚ್ ವೈ ಟಿ ಇಂಡಿಯಾ ಯುರೋಪಿಯನ್ ಯೂನಿಯನ್ ಯುರೋಪಿಯನ್ ಯೂನಿಯನ್ ಆಲ್ವೇಸ್ ಕರೆಂಟ್ ಅಫೇರ್ಸ್ ಆ್ಯಂಗಲಿಂದ ಓದ್ಕೊಳ್ಳಿ ಯುರೋಪಿಯನ್ ಯೂನಿಯನ್ ಇಸ್ ವೆರಿ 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 ಇಂಪಾರ್ಟೆಂಟ್ ಫಾರ್ ಯುವರ್ ಎಕ್ಸಾಮಿನೇಷನ್ ಯುರೋಪಿಯನ್ ಯೂನಿಯನ್ ಭಾಳಷ್ಟು ಬೇರೆ ಕ್ವಶನ್ಸ್ ಬಂದಿದ್ದಾವೆ ಫ್ರಮ್ ದಿ ಇದನ್ನು ಬೇಸಿಕ್ ಆ್ಯಂಗಲಿಂದ ಓದ್ಕೊಳ್ಳಿ ಮತ್ತು ಕರೆಂಟ್ ಅಫೇರ್ಸ್ ಆ್ಯಂಗಲಿಂದ ಓದ್ಕೊಳ್ಳಿ ನೋಡಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಬಂದಿದೆ ಎರಡು ಸಾವಿರದ ಹದಿನಾರಲ್ಲಿ ಬಂದಿದೆ ಇವು ಕರೆಂಟ್ ಅಫೇರ್ಸ್ ಇಂದ ಮ್ಯಾಕ್ಸಿಮಮ್ ಬರುತ್ತೆ ಓಕೆನಾ ಫಾರ್ ಎಕ್ಸಾಂಪಲ್ ಕಾರ್ಬನ್ ಬಾರ್ಡರ್ ಮೆಕ್ಯಾನಿಸಮ್ ಅಂತ ಒಂದು ಬರುತ್ತೆ ಓಕೆನಾ ಕಾರ್ಬನ್ ಬಾರ್ಡರ್ ಅಡ್ಜಸ್ಟ್ಮೆಂಟ್ ಅಂತ ಒಂದು ಪ್ರೊಸೆಸ್ ಬರುತ್ತೆ ಸೊ ಯುರೋಪಿಯನ್ ಯೂನಿಯನ್ ಈಸ್ ಎ ಎ ಹೆಚ್ ಐ ಟಿ ಯುರೋಪಿಯನ್ ಯೂನಿಯನ್ ಈಸ್ ಎ ಎಚ್ ವೈ ಟಿ ಪ್ಲೀಸ್ ಟೇಕ್ ಕೇರ್ ಅಬೌಟ್ ದಿಸ್ ಥಿಂಗ್ ಓಕೆ ಇಂಡಿಯಾ ಯು ಕೆ ಡೋಂಟ್ ವರಿ ಅಬೌಟ್ ದೋಸ್ತಿ ಲೀವ್ ಇಟ್ ಅಬೌಟ್ ಸ್ವಲ್ಪ ಬಿಟ್ಟಿರಿ ಇನ್ಕಮ್ ಟ್ಯಾಕ್ಸ್ ಡೇ ಬೇಡ ನೋಡಿ ಫಾರ್ ದಿ ಫಸ್ಟ್ ಟೈಮ್ ನಾನೇ ಮಾಡಿ ನಮ್ಮ ಟೀಮ್ ಅವ್ರು ಮಾಡಿದ್ದಾರೆ ಓಕೆ ಐ ರಿಯಲಿ ಗ್ರೇಟ್ಫುಲ್ ಫಾರ್ ದೆಮ್ ಓಕೆನಾ ಇನ್ಕಮ್ ಟ್ಯಾಕ್ಸ್ ಡೇ ಡೋಂಟ್ ಡೂ ದಿಸ್ ಡೋಂಟ್ ಡೂ ನಾನು ಹೇಳ್ತಾ ಇದ್ದೀನಿ ನೋಡಿ ದಿಸ್ ಇಸ್ ನ ಮೈ ಪಾಯಿಂಟ್ ಈಸ್ ನಾನು ಕೊಟ್ಟಿದ್ದನ್ನೆಲ್ಲ ಓದಬೇಕು ಅಂತಕ್ಕಂತಹ ಒಂದು ಐಡಿಯಾದಲ್ಲಿ ನಾನಿಲ್ಲ ಓಕೆ ನನಗೆ ಎಕ್ಸಾಮ್ ಪಾಯಿಂಟ್ ಹಾಕಬೇಕು ನೋಡಿ ನಮ್ಮ ಟೀಮ್ ಅವರೇ ಮಾಡಿದ್ದಾರೆ ಆದರೂ ನಾನು ಸ್ಟಿಲ್ ಐ ಆಮ್ ನೆಗೆಟಿಂಗ್ ದಿ ಥಿಂಗ್ಸ್ ಐ ಆಮ್ ಐ ಐಮ್ ಕಂಪ್ಲೀಟ್ಲಿ ನೋಡಿ ಇದು ಬರಲ್ಲ ಅಂತ ಹೇಳ್ತಾ ಇದ್ದೀನಿ ಸೊ ದಿಸ್ ಈಸ್ ದಿ ಪಾಲಿಸಿ ಆಫ್ ದಿ ಶಾಂತಮಾರ್ಗ ಶಾಂತಮಾರ್ಗ ಮಾರ್ಗಸ್ ಮೈ ಇನಿಷಿಯೇಟಿವ್ ಇಸ್ ಟು ಎಂಪವರ್ ದೆಮ್ ರಾದರ್ ದೆನ್ ಡಿಪೆಂಡಿಂಗ್ ಅರ್ ಶಾಂತಮಾರ್ಗ ಇಟ್ಸ್ ಸೆಲ್ಫ್ ಓಕೆ नेक्स्ट नी सर यस दिस इज एच डू होमवर्क ಓಕೆನಾ ಇದು ನೀಸರು ನೆಕ್ಸ್ಟ್ ಮಂತು ಮ್ಯಾಗ್ಝಿನಿಗೆ ಬರುತ್ತೆ ಮ್ಯಾಗ್ಝಿನಿಗೆ ಬರೋಕ್ಕಿಂತ ಮುಂಚೆಗೆ ನೀವು ಮಾಡ್ಬೇಕಪ್ಪ ರಜಾ ಓಕೆನಾ ಸೊ ಆ ಥರ ಮಾಡಿದಾಗ ನಿಮಗೆ ಹೆಲ್ಪ್ ಆಗುತ್ತೆ ನೀಸರ್ ಈಸ್ ಎ ಅರ್ತ್ ಅಬ್ಸರ್ವೇಷನ್ ಸ್ಯಾಟಲೈಟ್ ನಾಸಾ ಫ್ರಮ್ ಆ್ಯಂಡ್ ಇಸ್ರೋ ಅದು ವರ್ಕ್ ಆಗುತ್ತೆ ನೋಡಿ ದಿ ಸ್ಯಾಟಲೈಟ್ ವಿಲ್ ಬಿ ಲಾಂಚ್ಡ್ ಬೈ ದಿ ಜಿಯೋ ಜಿ ಎಸ್ ಎಲ್ ವಿ ಜಿ ಎಸ್ ಎಲ್ ವಿ ಎಫ್ ಸಿಕ್ಸ್ಟೀನ್ ಆ್ಯಂಡ್ ಇಟ್ ವಿಲ್ ಪ್ಲೇಸ್ ನೀ ಸರ್ ಇನ್ ಟು ದಿ ಸೆವೆನ್ ಫಾರ್ಟಿ ತ್ರೀ ಸನ್ ಸಿನ್ಕ್ರೋನಸ್ ಆರ್ಬಿಟ್ ವಿತ್ ಆನ್ ಇನ್ಕ್ಲೇಷನ್ ಆಫ್ ನೈಂಟಿ ಏಯ್ಟ್ ಪಾಯಿಂಟ್ ಫೋರ್ಟಿ ಡಿಗ್ರಿ ಭಾಳ ಇಂಪಾರ್ಟೆಂಟ್ ವೆರಿ ಇಂಪಾರ್ಟೆಂಟ್ ವೆರಿ ಇಂಪಾರ್ಟೆಂಟ್ ಓಕೆ nisar uses a sweep synthetic aperture order technology and is capable of observing earth with a swath of 242 kilometer at a high spatial resolution very important okay now so get synthetic aperture order it is the earth observation satellite so nisar is actually do homework okay <coughs> then malaria vaccine ಅಡಾ ಫಾಲ್ಕ್ ವ್ಯಾಕ್ಸ್ ಬೇಡ ಇದು ಅಲ್ಲ ಇದು ಬರಲ್ಲ ಇದು ಬರೋಲ್ಲ ಓಕೆ ಯೂಶಲಿ ಬೇರೆಯವ್ರ ಮ್ಯಾಗ್ಝಿನ್ ಬಗ್ಗೆ ಸ್ವಲ್ಪ ಟೀಕೆ ಮಾಡಬೇಕಾದ್ರೆ ಬರುತ್ತೆ ನನ್ನ ಮ್ಯಾಗ್ಝಿನಲ್ಲಿ ಐ ಕ್ಯಾನ್ ಕ್ರಿಟಿಸೈಜ್ ಮೈ ಸೆಲ್ಫ್ ನನ್ನ ನಾನು ಟೀಕೆ ಮಾಡೋದು ಭಾಳ ಈಸಿ ಡೋಂಟ್ ರೀಡ್ ದಿಸ್ ಥಿಂಗ್ ಓಕೆ यस डोंट रीड दिस थिंग किजाड़ी एक्सकशन रिपोर्ट जस्ट वन लाइन वन किजाड़ी एक्सकशन रिपोर्ट अंडर रिव्यू किजाडी आर्चोलॉजिकल सैट नियर मधुरे तमिलनाड अलात् वैग रिवर्बेस नन के वै गई वै गई वै गई दट्स आल हट्टी ट्रे मद बेड़ा स्पोर्ट्स एंडर्स वर्ल्ड जूनियर् स्क्वाश चांपियनशिप बेड ಸಂಸದ್ ರತ್ನ ಅವಾರ್ಡ್ಸ್ ಯಾರಿಗೆ ಬಂದಿದೆ ಒಂದು ಲೈನು ಕೇಳ್ತಕ್ಕಂಥ ಪಾಸಿಬಿಲಿಟಿ ಕಡಿಮೆ ಇದೆ ಬೇಡ ಫೀಸು ವರ್ಲ್ಡ್ ಯೂನಿವರ್ಸಿಟಿ ಗೇಮ್ಸ್ ಬೇಡ ವೀನಸ್ ಬಿಕಮ್ ದಿ ಸೆಕೆಂಡ್ ವರ್ಲ್ಡೆಸ್ಟ್ ವುಮೆನ್ ಪ್ರೊಫೆಷ್ನಲ್ ಟೆನ್ನಿಸ್ ಬೇಡ ಓಕೆ ಅಪಾಯಿಂಟ್ಮೆಂಟ್ಸ್ ಬೇಡ ಇದು ಬೇಡ ಓಕೆ ಸೊ ನೋಡಿ ಫಾರ್ ದಿ ಫಸ್ಟ್ ಟೈಮ್ ಇನ್ ದಿ ಕರ್ನಾಟಕ ಇದು ಮಾರ್ಕೆಟಲ್ಲಿ ತಾವೇ ಮಾಡಿದ ಮ್ಯಾಗ್ಝಿನ್ನು ತಾವೇ ಅಂತಕ್ಕಂತಹ ಇರ್ತಕ್ಕಂತಹ ಸ್ವಯಂ ಟೀಕೆ ಇದೆಯಲ್ಲ ಇದು ಫಸ್ಟ್ ಟೈಮ್ ಇನ್ ದಿ ಮಾರ್ಕೆಟ್ ಓಕೆನಾ ಈ ಸ್ವಯಂ ಟೀಕೆ ಇರ್ಬೇಕು ರೀ ಯಾವಾಗಲೂ ಏಕೆಂದರೆ ನಾವು ಮಾಡಿದ್ದೆಲ್ಲ ಸತ್ಯ ಅಂತಕ್ಕಂತಹ ಭಾವನೆ ಇದ್ದರೆ ನಾವು ಬೆಳೆಯಲ್ಲ ನಾವು ಆ ಒಂದು ನಮ್ಮ ಆಗ ಆರಂಭ ಆಗುತ್ತೆ ಸೊ ಸಮ್ ಎಸ್ ಐ ರಿಯಲಿ ಅಪ್ರಿಷಿಯೇಟ್ ಮೈ ಟೀಮ್ ವರ್ಕ್ ನೋ ಡೌಟ್ ಇನ್ ದ್ಯಾಟ್ಸ್ ಬಟ್ ಸ್ಟಿಲ್ ವಾಟ್ ಎವರ್ ದಿ ವರ್ಕ್ ಡನ್ ಬೈ ಅವರ್ ಟೀಮ್ ಮೇ ನಾಟ್ ಬಿ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಓಕೆ ದಟ್ಸ್ ಹೌ ದಟ್ ಈಸ್ ಹೌ ಮೈ ಐ ಆಮ್ ಗೋಯಿಂಗ್ ಟು ಥಿಂಕ್ ಓಕೆ ಕ್ವಿಕ್ ಎಕ್ಸಾಮ್ ಬೈಟ್ಸ್ ಓಕೆ ಆರ್ಟಿಕಲ್ ತ್ರೀ ಫಿಫ್ಟಿ ಒನ್ ಎಸ್ ಹಿಂದಿ ಲ್ಯಾಂಗ್ವೇಜು ಮದರ್ ಟಂಗು ವೆರಿ ಇಂಪಾರ್ಟೆಂಟ್ ಇದ್ರ ಬಗ್ಗೆ ಭಾಳ ಕ್ವಶನ್ ಬರುತ್ತೆ ಲ್ಯಾಂಗ್ವೇಜ್ ಕಮಿಷನರ್ ಅಂತ ಬರುತ್ತೆ ಲ್ಯಾಂಗ್ವೇಜ್ ಕಮಿಷನರ್ನ ಅಪಾಯಿಂಟ್ ಮಾಡೋದು ಬದ್ದು ಪ್ರೆಸಿಡೆಂಟ್ ಅವರು ಅಪಾಯಿಂಟ್ ಮಾಡ್ತಾರೆ ಎಸ್ ತ್ರೀ ಲ್ಯಾಂಗ್ವೇಜ್ ಫಾರ್ಮುಲಾ ವೆರಿ ಇಂಪಾರ್ಟೆಂಟ್ ಯು ಶುಡ್ ಟೇಕ್ ಕೇರ್ ಅಬೌಟ್ ದಿಸ್ ಥಿಂಗ್ ಎಸ್ ಇದು ಬಂತು ಇದು ಎಚ್ ವೈ ಟಿ ಓ ಮ್ಯಾಪ್ ವರ್ಕ್ ಮಾಡ್ರಪ್ಪ ಅಂತಾರಲ್ಲ ಇದು ಮ್ಯಾಪ್ ವರ್ಕ್ ಬಿಡಿ ಎಮ್ ಟ್ವೆಂಟಿ ತ್ರೀ ರೆಬಲ್ ಸೆಲ್ ಕಂಡು ಬರ್ತಾರೆ ಡೆಮೊಕ್ರೆಟಿಕ್ ರಿಪಬ್ಲಿಕ್ ಆಫ್ ಕಾಂಗೋದಲ್ಲಿ ಕಂಡು ಬರ್ತಾರೆ ಇದು ಎಥನಿಕರು ಸೊ ಟುಟ್ ಸೀಸ್ ಎಸ್ ದಿಸ್ ಈಸ್ ಇಂಪಾರ್ಟೆಂಟ್ ಓಕೆ ದೆನ್ ಬಯೋಮು ಬೇಡ ಭಾರತ್ ಎನ್ ಸಿ ಎಕ್ಸ್ ಬೇಡ ಮೇರಿ ಪಂಚಾಯತ್ ಆಫ್ ಬೇಡ ಐ ಎನ್ ಎಸ್ ಎಸ್ ಐ ಟೂ ಲೈನ್ಸ್ ಇನ್ಫಾರ್ಮೇಷನ್ ಯಾರು ನಿರ್ಮಾಣ ಮಾಡಿದರು ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ಆ್ಯಂಡ್ ಇಂಜಿನಿಯರ್ಸ್ ಇನ್ ಕೋಲ್ಕತ್ತಾ ಎಸ್ ಹೈಡ್ರೋಜನ್ ಇಂಪಾರ್ಟೆಂಟು ಅದು ನ್ಯಾಷನಲ್ ಫ್ಲಾಗ್ ಡೇ ಎಸ್ ಫ್ಲಾಗ್ ಯಾರು ಮಾಡಿದ್ರು ಹೇಗೆ ಮಾಡಿದ್ರು ನ್ಯಾಷನಲ್ ಕ್ಯಾಲೆಂಡರು ಇದನ್ನ ಆಲ್ರೆಡಿ ಹೋಮ್ ವರ್ಕ್ ಮಾಡಿದರಾ ಯು ಪೀಪಲ್ ಹಾವ್ ಡನ್ ಬಟ್ ಸ್ಟಿಲ್ ಅದನ್ನು ಹೋಗಿ ರಿವಿಸನ್ ಮಾಡಿ ರಿವಿಝನ್ ಮಾಡಿ ಹೆಲ್ಪ್ ಆಗುತ್ತೆ ಇಂಟರ್ನ್ಯಾಷನಲ್ ಡೇ ಫಾರ್ ಕನ್ಸರ್ವೇಷನ್ ಆಫ್ ಮ್ಯಾಂಗ್ರೋ ಸಿಸ್ಟಮ್ ಯು ಹವ್ ಡನ್ ಆಲ್ರೆಡಿ ವರ್ಕ್ ಮ್ಯಾಂಗ್ರೋ ಬಗ್ಗೆ ಓದ್ಕೊಳ್ಳಿ ಹೆಲ್ಪ್ ಆಗುತ್ತೆ ಬೇಸಿಕ್ ಇನ್ಫಾರ್ಮೇಷನ್ ಯು ಹ್ಯಾವ್ ಟು ಡೂ ದಿ ಬೇಸಿಕ್ ಇನ್ಫಾರ್ಮೇಷನ್ ಕ್ವೀನ್ ಚನ್ನ ಭೈರವ ದೇವಿ ಕರ್ನಾಟಕ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗೋ ಹೆಲ್ಪ್ ಓದ್ಕೊಳ್ಳಿ ಬಟ್ ಡೋಂಟ್ ಪ್ರಿಪೇರ್ ಡೋ ಇದ್ರ ಬಗ್ಗೆ ಯು ಪಿ ಎಸ್ ಸಿ ಪ್ರಿಪೇರ್ ಮಾಡೋರು ಡೋಂಟ್ ಡೂ ದಿಸ್ ಓಕೆ ಚನ್ನ ಭೈರವ ದೇವಿ ಅಪಾಚ ಹೆಲಿಕಾಫ್ಟರ್ಸ್ ಬೇಡ ನಹಿದೆ ಜಸ್ಟ್ ಒನ್ ಲೈನ್ ಸಾಕು ಒನ್ ಲೈನ್ ನ್ಯಾಷನಲ್ ಕೋಪ್ರೇಟಿವ್ ಪಾಲಿಸಿ ಬೇಡ ಪ್ರಧಾನಮಂತ್ರಿ ಸೂರ್ಯ ಗರ್ ಮುಫ್ತಿ ಬಿಜಿಲಿ ಯೋಜನೆ ಇದೆ ಐ ಹ್ಯಾವ್ ಟೋಲ್ಡ್ ಯು ಮೆನಿ ಟೈಮ್ಸ್ ಓಕೆನಾ ಇದು ಆಲ್ರೆಡಿ ಕ್ವಶನ್ ಬಂದಿದೆ ರಿನ್ಯೂಬಲ್ ಎನರ್ಜಿ ಸ್ಕೀಮ್ಸ್ ಆಲ್ವೇಸ್ ಹೇಳಿ ಪಲ್ನಾ ಸ್ಕೀಮ್ಸ್ ವುಮೆನ್ ಬಗ್ಗೆ ಇದೆ ನೋಡ್ಕೊಳ್ಳಿ ಒಂದು ಲೈನು ಯಾವ ಡಿಪಾರ್ಟ್ಮೆಂಟು ಸೆಂಟ್ರಲ್ ಸ್ಪಾನ್ಸರ್ ಸ್ಕೀಮು ಮಿನಿಸ್ಟ್ರಿ ಆಫ್ ವುಮೆನ್ ಆ್ಯಂಡ್ ಚೈಲ್ಡ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಬರುತ್ತೆ ತದನಂತರ ಇದು ಬೇಡ ಇದು ಬೇಡ ಓಕೆ ಎಸ್ ಇದು ಬೇಡ ಓಕೆ ಪಿ ಎಮ್ ವಿಕಸಿತ ರೋಜ್ಗಾರ್ ಯೋಜನೆ ಯಾವ ಡಿಪಾರ್ಟ್ಮೆಂಟು ಲೇಬರ್ ಡಿಪಾರ್ಟ್ಮೆಂಟ್ ರೋಜ್ಗಾರ್ ಅಂದರೆ ಉದ್ಯೋಗ ಕೊಡ್ತಕ್ಕಂಥದ್ದು ಅಷ್ಟೇ ದಟ್ಸ್ ಆಲ್ ಎರಡ ಇನ್ಫಾರ್ಮೇಷನ್ ಕ್ಲೋಸ್ ಹೈಡ್ರೋಜನ್ ಪವರ್ ಡ್ರೈವಿಂಗ್ ಪವರ್ ಕಾರ್ ನನಗೆ ಹೈಡ್ರೋಜನ್ ಪವರು ಅದರ ಮೆಕ್ಯಾನಿಸಮು ಎಲೆಕ್ಟ್ರಾಲಿಸಿಸ್ ಬೇಕು ಕಾರು ಸೈಕಲು ಬಂಡಿ ಎತ್ತು ಏನು ಬೇಡ ಓಕೆ ಎಸ್ ಜಿ ಆರ್ ಎಸ್ ಒನ್ ನೈನ್ ಒನ್ ಫೈವ್ ಪ್ಲಸ್ ಒನ್ ನಾಟ್ ಫೈವ್ ಬೇಡ ಓಕೆ ಎಸ್ ಕಾರ್ಗೆ ಲೂಸ್ ಇದ್ದಿವ್ ಟೂ ಲೈನ್ಸ್ ಇನ್ಫಾರ್ಮೇಷನ್ನು ಯು ಎಸ್ ವಿಡ್ರಾಲ್ ಫ್ರಮ್ ಯುನೆಸ್ಕೋ ಎಸ್ ಇದು ಐ ಎ ಎಸ್ ಮೀನ್ಸ್ಗೆ ಒಂದರೆ ಕ್ವಶನ್ಸ್ ಬಂದಿದೆ ಓಕೆ ಪ್ಯಾಲೆಸ್ ಪ್ಯಾಲೆಸನ್ನು ರೆಕಗ್ನೈಸ್ ಮಾಡೋದಕ್ಕೆ ನಾನು ಹೋಗ್ತೀನಂತಾರೆ ಈ ಡೊನಾಲ್ಡ್ ಟ್ರಂಪ್ ಬಂದ ಮೇಲೆ ಈಸ್ ಅ ಗುಡ್ ಜೋಕರ್ ಓಕೆ ಸೊ ಇವರೆಲ್ಲ ಅಲ್ಲಿ ಹೋಗೋದು ಇಲ್ಲಿ ಬರೋದು ಇಲ್ಲಿ ಬರೀ ಈ ಡೊನಾಲ್ಡ್ ಟ್ರಂಪ್ದ ಕತೆ ಇಷ್ಟೇ ಸೊ ಯುನೆಸ್ಕೋದಿಂದ ಹೊರಗಡೆ ಬರ್ತಾರೆ ಐ ಹ್ಯಾವ್ ಟೋಲ್ ಯುನೆಸ್ಕೋ ಬಗ್ಗೆ ನೀವು ಆಲ್ರೆಡಿ ಹೋಮ್ ವರ್ಕ್ ಮಾಡಿದ್ರೆ ಹೋಗಿ ರಿವೀಸನ್ ಮಾಡ್ಕೊಂಡು ಬನ್ನಿ ಯುನೆಸ್ಕೋ ಬಗ್ಗೆ ಯು ಪೀಪಲ್ ಹ್ಯಾವ್ ಡನ್ ಹೋಮ್ ವರ್ಕ್ ಆಲ್ರೆಡಿ ಅಂಡ್ ಐ ಹ್ಯಾವ್ ಶೇಡ್ ದಟ್ ಪಿ ಡಿ ಎಫ್ ಇನ್ ಟು ಗ್ರೂಪ್ಸ್ ಓಕೆ ಯು ಡನ್ ಹೋಮ್ ವರ್ಕ್ ಒನ್ ಮೋರ್ ಟೈಮ್ ಯು ಡನ್ ಹೋಮ್ ವರ್ಕ್ ಒನ್ ಮೋರ್ ಟೈಮ್ ಓಕೆ ವರ್ಲ್ಡ್ ಕನ್ಸರ್ವೇಶನ್ ಕಾಂಗ್ರೆಸ್ ಬೇಡ ಫಂಗಸ್ ರೆಸಿಸ್ಟೆಂಟ್ ಪೈನಾಪಲ್ ಬೇಡ ಸಿ ವೈ ಟಿ ವಿ ಟೆಸ್ಟ್ ಟಿ ವಿ ಟೆಸ್ಟ್ ಒಂದು ಜಸ್ಟ್ ನೋಡ್ಕೊಳ್ಳಿ ದ್ಯಾಟ್ಸ್ ಆಲ್ ಕ್ವಶನ್ ಆಫ್ ದಿ ವೀಕ್ ಈ ವೀಕ್ ಡ್ಯೂರಾಂಟ್ ಕಬ್ಬರ್ಗೆ ಕೊಟ್ಟಿದೆ ದಟ್ಸ್ ಆಲ್ ಅಬೌಟ್ ದಿಸ್ ವೀಕ್ ಕರೆಂಟ್ ಅಫೇರ್ಸ್ ಓಕೆ ಸೊ ಇದು ಹದಿನಾರು ನಿಮಿಷದಲ್ಲಿ ಕ್ಲೋಸ್ ಮಾಡಿದ್ದೀನಿ ಇಷ್ಟೇ ಕರೆಂಟ್ ಅಫೇರ್ಸ್ ಓದಬೇಕು ಇದಕ್ಕಿಂತ ಜಾಸ್ತಿ ಓದಿದರೆ ಈ ವಿಲ್ ಬಿ ಎಕ್ಸ್ಪರ್ಟ್ ಇನ್ ದಿ ಮೀಡಿಯಾ ಸೆಕ್ಟರ್ ನಾಟ್ ಗೌರ್ಮೆಂಟ್ ಆಫೀಸರ್ ಓಕೆ ಥ್ಯಾಂಕ್ ಯು ಬಾಯ್ ಬಾಯ್